ನಮ್ದಾಗಿತ್ತು ಸರ್, ಅದು ಕಳ್ದೋಯ್ತು.
ಹೌದಾ ಸರ್? ಏನ್ ಕಳ್ಕೊಂಡ್ರಿ ಸರ್?
ಸರ್, ಅದು ಎಷ್ಟೊಂದು ವರ್ಷದಿಂದ ನಮ್ದಾಗಿತ್ತು ಸರ್, ಕಳ್ದೋಯ್ತು ಸರ್.
ಏನ್ ಕಳ್ಕೊಂಡ್ರಿ ಸರ್?
ಸರ್, ಎಷ್ಟೊಂದು ವರ್ಷದಿಂದ ಇತ್ತು ಸರ್, ಕಳ್ದೋಯ್ತು.
ಕಳ್ದೋಯ್ತು ಸರ್, ನಮ್ದಾಗಿತ್ತು, ಈಗ ನಮ್ಮ ಹತ್ರ ಇಲ್ಲ ಸರ್, ಕಳ್ದೋಯ್ತು ಸರ್.
ಹಲೋ, ಅದೇನ್ ಕಳ್ಕೊಂಡ್ರಿ ಸರ್? ಅವಾಲಿಂದ ನೀವಿಬ್ರು ಕಳ್ಕೊಂಡ್ವಿ ಕಳ್ಕೊಂಡ್ವಿ ಅಂತೀರಾ, ಏನ್ ಕಳ್ಕೊಂಡ್ರಿ? ಅಲ್ಲಿ ಏನೋ ದೊಡ್ಡ ವಸ್ತು ಕಳ್ಕೊಂಡಿದ್ರೆ ಅಲ್ಲಿ ಪೊಲೀಸ್ ಸ್ಟೇಷನ್ ಇದೆ, ಪೊಲೀಸ್.
ಆಯ್ತು ಸರ್.
ಸರ್, ಕಳ್ದೋಯ್ತು, ಏನು ಮಾಡೋದು ಸರ್? ಎಷ್ಟೊಂದು ವರ್ಷದಿಂದ ಇತ್ತು ಸರ್, ಕಳ್ದೋಯ್ತು. ಪೊಲೀಸ್ ಬಂತು ಸರ್.
ಏನ್ ಹೇಳ್ರಿ ನಿಮ್ ವಿಷಯ?
ಸರ್, ಕಳ್ದೋಯ್ತು ಸರ್.
ಏನ್ ಕಳ್ಕೊಂಡ್ರಿ?
ಸರ್, ಎಷ್ಟೊಂದು ವರ್ಷದಿಂದ ಇತ್ತು ಸರ್, ಕಳ್ದೋಯ್ತು.
ಅಯ್ಯೋ, ಎಷ್ಟೋ ವರ್ಷದಿಂದ ಇದ್ರೆ ಏನ್ ಕಳ್ಕೊಂಡ್ರಿ ಅದಾದ ಹೇಳಿ ಸರ್.
ಸರ್, ಎಷ್ಟು ನಮ್ದಾಗಿತ್ತು ಸರ್.
ಅಯ್ಯೋ ಸರ್, ಏನ್ ಕಳ್ಕೊಂಡ್ರಿ ಅದೇ ಹೇಳಿ ಸರ್.
ಸರ್, 10 ನಿಮಿಷ ಕೊಡಿ
ಸರ್, ಎಲ್ಲ.
10 ನಿಮಿಷ ಅಷ್ಟೇ ತಾನೇ? ಆಯ್ತು, ಹೇಳಿ ಹೇಳಿ.
Tolerate these destructions. No, ನನ್ನ ಮಗಳು ಇಂಗ್ಲಿಷ್ ಕಾನ್ವೆಂಟ್ ಸ್ಕೂಲಲ್ಲೇ ಓದ್ಬೇಕು. ನಮ್ ರಿಲೇಷನ್ ಮಕ್ಕಳೆಲ್ಲ ಇಂಗ್ಲಿಷ್ ಕಾನ್ವೆಂಟ್ ಸ್ಕೂಲಲ್ಲಿ ಓದಿ ದೊಡ್ಡೋದಂತ ಫಾರಿನ್ ಹೋಗಿದ್ದಾರೆ. ನನ್ನ ಮಗಳು ಮಾತ್ರ ಇಲ್ಲೇ ಬಿದ್ದಿರ್ಬೇಕಾ? No, never.
ಏನಾಯ್ತು?
ಏನಿಲ್ಲ, ನೀವು ಸುಮ್ಮನಿರಿ ಫಸ್ಟು.
ಅಮ್ಮ, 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 ಹಾಸ್ಟೆಲ್ ಬೇಡ ಅಮ್ಮ, ಮನೆ ಹತ್ತಿರ ಇರೋ ಸ್ಕೂಲ್ಗೆ ಹೋಗ್ತೀನಮ್ಮ, ಪ್ಲೀಸ್.
ಅಯ್ಯೋ, ಅದೇನ್ ಯಾವಾಗ್ಲೂ ಅಮ್ಮ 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 ಅಂತ ಕರಿತೀಯ? ಪಕ್ಕದ ಮನೆ ಹುಡುಗಿ ನೋಡಿ ಚೆನ್ನಾಗಿ ಮಾಮ್ ಅಥವಾ ಮಮ್ಮಿ ಅಂತ ಕರೀತಾರೆ. ನೀನು ಇನ್ಮೇಲಿಂದ ನಂಗೆ ಮಾಮ್ ಅಥವಾ ಮಮ್ಮಿ ಅಂತಾನೆ ಕರಿಬೇಕು.
ಅಮ್ಮ, ನಾನು ಪಕ್ಕದ ಮನೆ ಹುಡುಗಿ ಅಲ್ಲ ಅಮ್ಮ, ನಿಮ್ಗೆ ಅಮ್ಮ ಅಂತಾನೆ ಕರಿತೀನಿ.
ಏನಾದ್ರೂ ಮಾಡ್ಕೋ. ನೋಡಿ, ನಿಮ್ಮಿಂದಾನೇ ಅಮ್ಮ ಕನ್ನಡ ಎಲ್ಲ. ಅದೇನ್ ಮಾಡ್ತೀರೋ ಗೊತ್ತಿಲ್ಲ. ನನ್ ಮಗಳು ಶೇವ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲೇ ಓದ್ಬೇಕು.
ಏನ್ ಕನ್ನಡ ಮೀಡಿಯಂ ಅಲ್ಲಿ ಹೋದ್ರೆ ಉದ್ಧಾರನೇ ಆಗಲ್ವಾ? ಏನ್ರಿ, ಕನ್ನಡ ಮೀಡಿಯಂ ಅಲ್ಲಿ ಉದ್ಧಾರನೇ ಆಗಲ್ವಾ? ನಾನು ಕನ್ನಡ ಮೀಡಿಯಂ ಅಲ್ಲಿ ಓದಿದ್ದೀನಿ, ನನ್ನ ಮಗಳಿಗೂ ಕನ್ನಡ ಮೀಡಿಯಂ ಅಲ್ಲಿ ಓದಿಸ್ತೀನಿ.
ಆಗಲ್ಲ, ನನ್ ಮಗಳು ಇಂಗ್ಲಿಷ್ ಕಾನ್ವೆಂಟ್ ಸ್ಕೂಲಲ್ಲೇ ಓದ್ಬೇಕು.
ಯಪ್ಪ, ಯಾಕೆ ಹಿಂಸೆ ಕೊಡ್ತೀಯ ಅವಳನ್ನ? ಆ ಸ್ಕೂಲ್ ಜಾಯಿನ್ ಮಾಡಿಸ್ಬೇಕಂದ್ರೆ ಎಲ್ಲಿಂದ ತರಲಿ ಅಷ್ಟು ಕಾಸು?
ಎಲ್ಲಿಂದ ಆದ್ರೂ ತಗೊಂಬನ್ನಿ, ನಂಗೆ ಗೊತ್ತಿಲ್ಲ.
ಕನ್ನಡದಲ್ಲಿ ಅಮ್ಮ ಅಂತ ಕರೆಯೋದು ತಪ್ಪ, ಮನೆ ಹತ್ತಿರ ಇರೋ ಸ್ಕೂಲ್ಗೆ ಹೋಗೋದು ತಪ್ಪ, ನೀವೇ ಹೇಳಿ.
ಕನ್ನಡ, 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 ಎಲ್ಲಿ ಹೋಯ್ತಪ್ಪ ನಮ್ಮ ಕನ್ನಡ? ಎಲ್ಲಿ ಮಾಯವಾಯಿತೋ ನಮ್ಮ ಕನ್ನಡ? ಕನ್ನಡ, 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 ಎಲ್ಲಿ ಹೋಯ್ತಪ್ಪ ನಮ್ಮ ಕನ್ನಡ? ಎಲ್ಲಿ ಮಾಯವಾಯಿತೋ ನಮ್ಮ ಕನ್ನಡ?
ಸನ್ನಿವೇಶ 2, ಶಾಲಾ ಸಾರಿ, ಸನ್ನಿವೇಶ 2, ಶಾಲಾ ಕಾಲೇಜುಗಳಲ್ಲಿ ಕನ್ನಡ ಭಾಷೆಯ ಬಳಕೆ ಅಪರಾಧವೇ? ಪ್ರಿನ್ಸಿಪಲ್ ಪಾತ್ರದಲ್ಲಿ ಅಭಿನವ್ ಪಾಟೀಲ್, ತಂದೆಯ ಪಾತ್ರದಲ್ಲಿ ನಿಶ್ಚಲ್, ತಾಯಿಯ ಪಾತ್ರದಲ್ಲಿ ಧೃತಿ, ಮಗಳ ಪಾತ್ರದಲ್ಲಿ ವೇಕ್ಷಿತ. Thank you.
Hello hello.
No shit, no. I can't tolerate her. Please take her out of my campus.
ಏನೇ ಮಾಡಿದೆ ನೀನು? ಸರ್, ಏನ್ ಮಾಡಿದಾಳೆ ನನ್ನ ಮಗಳು?
You don't know, just because of your daughter, my school will get a very bad name. And one of my students is settled in abroad. And your daughter can't even speak a single word in English. Shame, shame.
Sir, ನನ್ನ ಮಗಳು ಮಾಡಿರೋ ತಪ್ಪಾರು ಹೇಳಿ ಸರ್ ದಯವಿಟ್ಟು. ಯಾರಿಗಾರು ಹೊಡೆದಿದ್ದಾಳ ಅಥವಾ ಕದ್ದಿದ್ದಾಳ? ಏನ್ ಮಾಡಿ ಹೇಳಿ sir.
No, no, no. It's more than just a crime in our school.
Sir, ಇವಳು ಸಿಗರೇಟ್, ಡ್ರಗ್ಸ್ ಅಂತದೇನಾದ್ರೂ ಶುರು ಮಾಡಿದಾಳ sir?
No, no, no. My school is the best school in the city and your daughter can't even speak a single word in English. Shame, shame.
Sir, ನನ್ನ ಮಗಳು ಮಾಡಿರೋ ತಪ್ಪಾರು ಹೇಳಿ ಸರ್ ದಯವಿಟ್ಟು.
No, no, no. It's more than just a crime in our school.
ಇವಳೇನಾದ್ರೂ cigarette, drugs ಅಂತದೇನಾದ್ರೂ ಶುರು ಮಾಡಿದಾಳ sir?
If I tell you what your daughter has done, you both will be shocked.
ಏನೇ ಮಾಡಿದೆ ನೀನು? ನಮ್ಮ ಮಾನ ಮರ್ಯಾದೆ ತೆಗೆಯಕ್ಕೆ ಬಂದಿದ್ಯಾ?
ನಿಮ್ದಲ್ಲ, ನಮ್ದು. No, no, no. I'm losing my school's reputation. ಛೇ!
ಸರ್, ನಮ್ಮ ಮಗಳು ಮಾಡಿರೋ ತಪ್ಪಾರು ಹೇಳಿ sir.
Okay, okay, I'll tell. Listen. Your daughter is speaking in Kannada and one of my peons and staff can't understand this.
ನೋಡೇ ನೋಡು, ನೀನು ಹಾಳಾದ ಕನ್ನಡ ಸೀರಿಯಲ್ಗಳನ್ನು ನೋಡೇ ನೋಡೇ ಇವಳಿಗೆ ಆಗಿರೋದು. ಇವಳು ಭವಿಷ್ಯ ಹಾಳು ಮಾಡಿಟ್ಟಿದ್ಯಲ್ಲ ಸರ್. ಇನ್ನೊಂದ್ಸಲ ಕನ್ನಡ ಮಾತಾಡದೆ ಇರೋಂಗ್ ನೋಡ್ಕೊಂತೀವಿ sir.
This will be your first and last chance I'm giving you. But you have to pay a fine as much as amount, just 1 lakh.
ಅಯ್ಯೋ, 1 ಲಕ್ಷ ಅಂತ ಆಗೋದೇ ಇಲ್ಲ ಸರ್, ಅಷ್ಟೊಂದೆಲ್ಲ ಕಟ್ಟಕ್ ಆಗೋದೇ ಇಲ್ಲ.
ಹೋಗ್ಲಿ ಬಿಡ್ರಿ, ನಮ್ಮಗ್ಲೇ ತಾನೇ ತಪ್ಪು ಮಾಡಿರೋದು. ಫೀಸ್ ಅಮೌಂಟ್ ಕಟ್ಟಿ ಕ್ಷಮೆ ಕೇಳಿದ್ರೆ ಆಯ್ತು.
Okay, okay.
ನೋಡಿ, ಇನ್ನೊಂದ್ಸತಿ ನೀನ್ ಕನ್ನಡದಲ್ಲಿ ಮಾತಾಡು, ಹಲ್ಲು ಉದುರಿಸ್ಬಿಡ್ತೀನಿ.
ನಾವು ಶಾಲೆಯಲ್ಲೂ ಕನ್ನಡ ಮಾತಾಡೋ ಹಾಗಿಲ್ಲ, ಮನೆಯಲ್ಲೂ ಕನ್ನಡ ಮಾತಾಡೋ ಹಾಗಿಲ್ಲ, ಮತ್ತು ನಾವು ಇನ್ನೆಲ್ಲಿ ಕನ್ನಡ ಮಾತಾಡಬೇಕು ನೀವೇ ಹೇಳಿ.
ನೀವೇ ಹೇಳಿ ನೋಡೋಣ. ಡೈರೆಕ್ಟರ್ ಪಾತ್ರದಲ್ಲಿ ನಿಶ್ಚಲ್, ಅಸಿಸ್ಟೆಂಟ್ ಡೈರೆಕ್ಟರ್ ಪಾತ್ರದಲ್ಲಿ ಅಭಿನವ್ ಪಾಟೀಲ್, ಸಾಹಿತಿಯ ಪಾತ್ರದಲ್ಲಿ ಅನಿಕೇತ್, ನಮ್ಮ ಬಾಲಿವುಡ್ ಹೀರೋಯಿನ್ ಪಾತ್ರದಲ್ಲಿ ಸುದೀಕ್ಷಾ ಹಾಗೂ ಮೇಕಪ್ ಆರ್ಟಿಸ್ಟ್ ಮತ್ತು ಸ್ಟಾಫ್ ಆಗಿ ಅಭಿನಯಿಸುತ್ತಿರುವ ಮನಸ್ವಿ ಹಾಗೂ ಸಾನಿಕಾ. ಸಾರಿ, ಮಾನ್ಸಿ, ಮನಸ್ವಿ ಅಲ್ಲ, ಮಾನ್ಸಿ.
Okay okay, shot ready. ಹೀರೋಯಿನ್ ಸ್ಕ್ರಿಪ್ಟ್ ಕೊಟ್ಟಿರಾ?
ಹಾ ಸರ್, ಕೊಟ್ಟಾಯ್ತು.
Okay okay, shot ready.
ये क्या है? सारे स्क्रिप्ट्स कन्नड़ में है, मुझे कन्नड़ नहीं आता है।
ಸರ್, ಯಾರು ಕನ್ನಡ ಹೀರೋಗೆ ತಗೋಣ ಸರ್?
ರೀ, ನಿಮ್ಗೆ ತಲೆ ಕೆಟ್ಟಿದ್ಯಾ? ಅವ್ರು ಹಿಂದಿ, ಮಲಯಾಳಂ, ಬಾಲಿವುಡ್ ಅಲ್ಲೆಲ್ಲ ಸೂಪರ್ ಸ್ಟಾರ್ ಗೊತ್ತಾ?
ಸರ್, ಈ ಥರ ಆದ್ರೆ ಲಿಪ್ಸಿಂಕ್ ಆಗಲ್ಲ ಸರ್.
ಲಿಪ್ಸಿಂಗ್ ಯಾಕೆ ಬೇಕು? ಫಿಲಂ ನೋಡೋದು ಹೋಗ್ರಿ.
Ma'am, do you know numbers from 1 to 10 in Hindi?
Yes, पता है।
Sir, shot ready?
Okay okay.
एक, दो, तीन, चार, पाँच, छः, सात, आठ, नौ, 10.
ಥೂ, ಏನ್ ಕರ್ಮನಪ್ಪ ನಮ್ದು. ಇನ್ನ ಈ ಕನ್ನಡ ಇಂಡಸ್ಟ್ರಿ ಏನೆಲ್ಲ ನೋಡ್ಬೇಕಪ್ಪ, ಛೇ.
Okay, very nice shot ma'am, very nice shot. Next ಫಿಲಮ್ಗೂ ನೀವೇ selected. Thank you ma'am.
Yeah, many heroes will be waiting for pan-India heroines like me. Bye, Hrithik Roshan and Mahesh Babu will be waiting for me. Chalo, chalo, let's go.
Sir, ಒಂದ್ ನಿಮಿಷ, ನಮ್ದೊಂದು ವಿಷಯ ಇತ್ತಲ್ಲ.
ಹಾ ಸರ್, ನೀವಾ? ಬನ್ನಿ ಬನ್ನಿ, ಡೈರೆಕ್ಟರ್ ಸರ್ ಫ್ರೀಯಾಗಿ ಕೂತಿದ್ದಾರೆ ಸರ್. ಇವರೇ ನಮ್ಮ ಹಳೆ ಸಾಹಿತಿ ಸರ್. ತುಂಬಾನೇ ಚೆನ್ನಾಗಿರೋ ಹಾಡುಗಳು ಮತ್ತೆ ಕಥೆಗಳು ತಂದಿದ್ದಾರೆ ಸರ್, ನೀವು ನೋಡ್ಕೊಳ್ಳಿ.
ಹಾ, ಏನ್ರಿ ನಿಮ್ಮ ಹೆಸರು?
ಹಂಸವಾಣಿ ಅಂತ. ಹಂಸವಾಣಿ ಅಂತ ಸರ್.
ಏನ್ ಹಿಂಸೆವಾಣಿನಾ?
ಅಲ್ಲ ಸರ್, ಹಂಸವಾಣಿ ಅಂತ.
ಏನೋ ಒಂದ್ ಹೇಳ್ರಿ.
ಸರ್, ನಾನು ನಮ್ಮ ಕನ್ನಡ ಸಾಹಿತಿ ಮಾಸ್ತಿಯವರ ಒಂದು ರಚನೆನ ಸ್ಫೂರ್ತಿಯಾಗಿ ಇಟ್ಕೊಂಡು.
ಏನ್ರಿ ನೀವು ಮಾಸ್ತಿ ಗುಸ್ತಿ ಅನ್ಕೊಂಡು ಹಾಲಿವುಡ್ ಬಾಲಿವುಡ್ ಟೈಮಲ್ಲಿ ಸುಮ್ನೆ ಹೋಗ್ರಿ. ರೀ, ಮೊನ್ನೆ ನಂಗೊಂದು ಸಾಂಗ್ ಕೇಳಿಸಿದ್ರಲ್ಲ, ಅದೇವ್ರಿಗೆ ಕೇಳಿಸ್ರಿ.
ಅಯ್ಯೋ ರಾಮ ರಾಮ, ಛೇ.
ರೀ, ಆ ಸಾಹಿತಿಗೆ ಒಂದು 100 ರೂಪಾಯಿ ಕೊಟ್ಟು ಕಳಿಸ್ರಿ.
ಛೇ, ಈ ನಿಮ್ಮ ದುಡ್ಡು ಬೇಡ, ನಿಮ್ಮ ಸಹವಾಸನೂ ಬೇಡ. ನಾನು ನಿಮ್ಮ ಯಾವ ಕತೆಗಳನ್ನು ಬರೆಯೋದಿಲ್ಲ, ಯಾವ ಹಾಡುಗಳನ್ನು ಬರೆಯೋದಿಲ್ಲ. ನಮ್ಮಂತ ಕನ್ನಡ ಸಾಹಿತಿಗಳು ಒಂದ್ ಸ್ವಲ್ಪನೂ ಮರ್ಯಾದಿಲ್ಲ, ಛೇ.
ರೀ ಬರ್ರಿ, ನಾವು ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ನೆಕ್ಸ್ಟ್ ಶಾಟ್ ರೆಡಿ ಮಾಡ್ಕೊಳ್ಳೋಣ.
ನಮ್ಮ ಸಾಹಿತಿಗಳಿಗೆ ಕಿಂಚತ್ತು ಮರ್ಯಾದೆ ಇಲ್ಲ. ನಮ್ಮಂತ ಕನ್ನಡ ಸಾಹಿತಿಗಳು ಎಲ್ಲಿ ಹೋಗ್ಬೇಕು ನೀವೇ ಹೇಳಿ.
ಮೊಮ್ಮಕ್ಕಳ ಪಾತ್ರದಲ್ಲಿ ಆಶ್ರಿತಾ ಹಾಗೂ ವೇಕ್ಷಿತಾ, ಸೊಸೆಯ ಪಾತ್ರದಲ್ಲಿ ಧೃತಿ ಹಾಗೂ ಅಜ್ಜಿಯ ಪಾತ್ರದಲ್ಲಿ Mansi. Please welcome to the stage. ಆಮೇಲೆ ಇನ್ನೊಂದು ನಮ್ಮ ನ್ಯೂಸ್ ರೀಡರ್ ಪಾತ್ರದಲ್ಲಿ ಸಾನಿಕಾ.
ಅಜ್ಜಿ ಅಜ್ಜಿ, ನನ್ಗೊಂದು ಹಳೆ ಕನ್ನಡ ಹಾಡು ಹೇಳ್ಕೊಡಿ ಅಜ್ಜಿ.
ಅಯ್ಯೋ, ಅಷ್ಟೇ ತಾನೇ, ಬನ್ನಿ ಹೇಳ್ಕೊಡ್ತೀನಿ. ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ. ಹೂನಮ್ಮ, ಅಲ್ಲೇ ಇದೆ. ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ.
ಯಾಕಜ್ಜಿ?
ಸುಮ್ನೆ ಬಂದಮ್ಮ. ಈಗ ನನ್ ಜೊತೆ ಹಾಡಿ. ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ. ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ.
ಅಯ್ಯೋ ಅಯ್ಯೋ, ಕರ್ಮ ಕರ್ಮ. ಮಕ್ಳು ಓದ್ ಉದ್ಧಾರ ಆಗ್ಲಿ ಅಂದ್ರೆ ಕನ್ನಡ ಹಾಡಂತೆ, ಕನ್ನಡ ಹಾಡು.
ಹೋಗೆ ಹೋಗು, ನಿನ್ ನಾನು ಬೇಡ, ನನ್ ಕನ್ನಡನೂ ಬೇಡ, ಹೋಗು. ಸ್ವಲ್ಪ ಟಿವಿ ಆದ್ರೂ ನೋಡ್ತೀನಿ. ಈ ನನ್ ಮಗ ಈ ರಿಮೋಟ್ಗೆ ಶಲ್ಲೆ ಹಾಕಲ್ಲ.
ನಿಮ್ಮ ಜಿ ಟಿವಿಗೆ ಸ್ವಾಗತ. ಇಂದಿನ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ.
ಅಯ್ಯೋ, ಆದರದ ಅಲ್ಲ ಕಣೆ, ಆದರದ. ಆಕಾರ ಆಕಾರ ಎಲ್ಲ ಗೊತ್ತಿಲ್ಲ ಅಂತವ್ರನ್ನ ತಂದು ಕನ್ನಡ ನ್ಯೂಸ್ ಚಾನೆಲ್ ಇಟ್ಟಿದ್ದಾರೆ. ಕರ್ಮ ಕರ್ಮ.
ಆಗಮಿಸಿರುವ ಎಲ್ಲರಿಗೂ ಸ್ವಾಗತಗಳು.
ಅಯ್ಯೋ, ಆಗಮಿಸಿರುವ ಅಲ್ಲ ಕಣೆ, ಆಗಮಿಸಿರುವ. ಇನ್ನೇನ್ ಕೇಳ್ಬೇಕು ಈ ಕಿವಿಯಲ್ಲಿ? ಕರ್ಮ ಕರ್ಮ.
ಮತ್ತೇನು ನಿಮ್ದು?
ಇನ್ನೇನಿಲ್ಲ, ರಾಮಕೃಷ್ಣ ಅಂತ ಜಪ ಮಾಡ್ಕೊಂಡು ಹೋಗ್ತೀನಿ. ರಾಮ ರಾಮ ಕೃಷ್ಣ ಕೃಷ್ಣ ರಾಮ ರಾಮ. ದೊಡ್ಡವರು ನಮ್ಮ ಮೊಮ್ಮಕ್ಕಳ ಜೊತೆ ಕನ್ನಡ ಹಾಡೋದು ತಪ್ಪ, ಕನ್ನಡ ಹಾಡು ಹೇಳ್ಕೊಡೋದು ತಪ್ಪ, ನಾವ್ ಇರೋದೇ ತಪ್ಪ? ನೀವೇ ಹೇಳಿ.
ನಿಮ್ಮ ಮನೆಯಲ್ಲಿ ವಸ್ತುಗಳು ಕಳವಾಗಿದ್ರೆ ಎಲ್ಲಿ ಹುಡುಕ್ತೀರಾ? ನಿಮ್ಮ ಮನೇಲಿ ಹುಡುಕ್ತೀರಾ, ಹೊರಗಡೆ ಹುಡುಕ್ತೀರಾ, ಅಲ್ಲ ಪಕ್ಕದ ಮನೇಲಿ ಹುಡುಕ್ತೀರಾ?
ಇಲ್ಲ, ಸ್ವಲ್ಪ ಹತ್ತಿರ ಹತ್ರ ಬನ್ನಿ.
ನಮ್ಮನೇಲಿ ಹುಡುಕ್ತೀವಿ ಸರ್.
ವಸ್ತುಗಳು ಕಳವಾಗಿದ್ರೆ ಅದು ಪಾತಾಳದಲ್ಲಿ ಇಳಿದು ಹೋಗಿದೆ. ಆದರೆ ಅದನ್ನು ನಾವು ಮೇಲಕ್ಕೆ ತರಬೇಕು. ಆದ್ರೆ ನಮ್ಮ ಭಾಷೆಯ ಮರೆಯೋದಕ್ಕಾಗಿ ಯಾರೇ ಕಾರಣ ಹೇಳ್ರಿ? ಯಾರೇ ಕಾರಣ?
ನಾವೇ ಕಾರಣ ಸರ್, ನಾವೇ ಕಾರಣ.
ನಿಮ್ಮೆಲ್ಲರಿಗೂ ಅರ್ಥ ಆಯ್ತಾ ಇವಾಗ?
ಹಾ ಸರ್, ಅರ್ಥ ಆಯ್ತು.
ದೀಪನ 2000 ವರ್ಷದ ಮುಂಚೆನೆ ಹಚ್ಚಿದ್ದಾರೆ. ಆದರೆ ಭಾಷೆಯ ಕಿಚ್ಚಿನಿಂದ ಆರಿಸಬೇಡಿ, ದಯಮಾಡಿ ಉಳಿಸಿ.
ನಮ್ಮ ಭಾಷೆಯ ಮಹತ್ವ, ಭಾಷೆಯ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸಿ ಪ್ರಯತ್ನದಲ್ಲಿ ಈ ಮಕ್ಕಳು ತಮ್ಮೆಲ್ಲರ ಮನಸ್ಸುಗಳನ್ನು ಗೆದ್ದಿದ್ದಾರೆ ಅಂತ ಭಾವಿಸ್ತೀನಿ. ಗೆದ್ದಿದ್ದಾರಾ? ಈ ಮಕ್ಕಳ ಈ ಪುಟ್ಟ ಪ್ರಯತ್ನಕ್ಕೆ ತಾವೆಲ್ಲರೂ ಇನ್ನೂ ಇನ್ನೂ ಚಪ್ಪಾಳೆ ಕೊಡ್ಬೇಕು. ಅವಾಗಲೇ ಅವ್ರು ನೆಕ್ಸ್ಟ್ ಸ್ಕಿಟ್ ಕೂಡ ಮಾಡ್ತಾರೆ. Thank you.